ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಅವರಿಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇದೆ. ಕಾರಣ ಏನಂದ್ರೆ, ನಾನು ಭ್ರಷ್ಟಾಚಾರವನ್ನೇ ಮಾಡಲ್ಲ, ನಾನು ಸತ್ಯ ಹರಿಶ್ಚಂದ್ರನ್ ಮೊಮ್ಮಗ, ನನ್ನ ಬಿಟ್ರೆ ಈ ಕರ್ನಾಟಕದಲ್ಲಿ ಮತ್ತೊಬ್ಬ ಸತ್ಯ ಹರಿಶ್ಚಂದ್ರನಿಲ್ಲ ಅಂತ ಜನರನ್ನ ನಂಬಿಸ್ಕೊಂಡು ಬಂದಂತ ಕುಮಾರಸ್ವಾಮಿ ಅವರಿಗೆ, ನಿಜವಾಗ್ಲೂ ಆಗಲ್ಲ, ಬಟ್ ನಂಬಿಸ್ಕೊಂಡು ಬಂದಂತ ಕುಮಾರಸ್ವಾಮಿ ಅವರಿಗೆ ಕೋರ್ಟ್ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಮೊನ್ನೆ ನೋಡಿದ್ರೆ ಹದಿನಾಲ್ಕು ಎಕರೆ ಏನು ಒತ್ತುವರಿಯನ್ನ ಮಾಡಿದ್ರು ತನ್ನ ಸಂಬಂಧಿ ಡಿ ಸಿ ತಮ್ಮಣ್ಣನ ಜೊತೆ ಸೇರ್ಕೊಂಡು ಹದಿನಾಲ್ಕು ಎಕರೆ ಒತ್ತುವರಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಶಾಕ್ ಕೊಡುತ್ತೆ. ರೆವಿನ್ಯೂ ಆಫೀಸರ್ಗೆ ಹೇಳುತ್ತೆ, ನೀವು ಫೆಬ್ರವರಿ ಇಪ್ಪತ್ತೊಂದರೊಳಗಡೆ ಫೆಬ್ರವರಿ ಇಪ್ಪತ್ತೊಂದರೊಳಗಡೆ ಎಲ್ಲ ದಾಖಲೆಗಳ ಸಮೇತ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನ ತಂದು ಸಬ್ಮಿಟ್ ಮಾಡಲಿಲ್ಲ ಕೋರ್ಟ್ಗೆ ಅಂದ್ರೆ ನಿಮ್ಮನ್ನ ಜೈಲಿಗೆ ಕಳಿಸ್ತೇನೆ, ನಾನು ನಿಮ್ಮನ್ನ ಜೈಲಿಗೆ ಕಳಿಸ್ತೇನೆ, ಕುಮಾರಸ್ವಾಮಿ ಅವ್ರನ್ನೆಲ್ಲ ನಿಮ್ಮನ್ನ ಜೈಲಿಗೆ ಕಳಿಸ್ತೇನೆ ಅಂತ ಕಂಡೀಷನ್ ಹಾಕುತ್ತೆ. ಇಪ್ಪತ್ತೊಂದನೇ ತಾರೀಕು ನೀವು ತಂದು ಸಬ್ಮಿಟ್ ಮಾಡ್ಬೇಕು ಕೋರ್ಟ್ಗೆ ಅನ್ನೋ ತೀರ್ಪನ್ನ ಕೊಡುತ್ತೆ. ನಂತರ ಈಗ ನೋಡಿದ್ರೆ ಫೆಬ್ರವರಿ ಇಪ್ಪತ್ತೈದಕ್ಕೆ ಬಹುತೇಕ ಕುಮಾರಸ್ವಾಮಿ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತಕ್ಕಂಥ ಒಂದು ತೀ ಇದನ್ನ ತೀರ್ಪನ್ನು ನೀಡೋ ಮಟ್ಟಕ್ಕೆ ಸುಪ್ರೀಂ ಕೋರ್ಟ್ ಮಾತನಾಡುತ್ತೆ. ನಿನ್ನೆ ಶಾಕ್ ಕೊಡುತ್ತೆ ಕುಮಾರಸ್ವಾಮಿಗೆ, ಏನ್ ನನ್ನ ಮೇಲಿರ್ತಕ್ಕಂಥ ಪ್ರಕರಣವನ್ನು ರದ್ದು ಮಾಡಿ ಅಂತ ಹೋಗಿರ್ತಾರೆ ಇವರು, ಪೂರ್ವಾನುಮತಿಯನ್ನ ಪಡೆಯದೆ ಇದು ಮಾಡಿಬಿಟ್ಟಿದ್ದಾರೆ, ನನ್ನ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸ್ಲಿಕ್ಕೆ ಅನುಮತಿಯನ್ನ ಕೊಟ್ಟಿದೆ ವಿಶೇಷ ನ್ಯಾಯಾಲಯ ಅನ್ನೋ ಇದನ್ನ ರದ್ದು ಮಾಡಿ ಅದನ್ನ ಅಂತೇಳಿ ಹೋಗಿರ್ತಾರೆ ಸುಪ್ರೀಂ ಕೋರ್ಟ್ಗೆ. ಅಲ್ಲಿ ಶಾಕ್ ಆಗುತ್ತೆ ನಿನ್ನೆ ಸುಪ್ರೀಂ ಕೋರ್ಟ್ ತೀರ್ಪು ನಿಜವಾಗ್ಲೂ. ಎಸ್ ವೀಕ್ಷಕರು, ಏನಾಯ್ತು ಹಾಗಾದ್ರೆ ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಅಂತ ಗಂಭೀರ ಪ್ರಕರಣಗಳು ಯಾವುವು, ಯಾವ ಪ್ರಕರಣದಲ್ಲಿ ಅವ್ರ ಮೇಲೆ ಈಗ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಸಜ್ಜಾಗ್ತಾ ಇದೆ, ಏನದು ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕುಮಾರಸ್ವಾಮಿ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಉತ್ತರಹಳ್ಳಿ ಅಂದ್ರೆ ಏನು ಬೆಂಗಳೂರು ದಕ್ಷಿಣ ಉತ್ತರಹಳ್ಳಿ ಹೋಬಳಿ ಅಲೆಕೆ ಒಡೇರಹಳ್ಳಿಯಲ್ಲಿ ಎರಡು ನಿವೇಶನಗಳಿಗೆ ಡಿನೋಟಿಫೈ ಮಾಡಿರ್ತಾರೆ. ಅಂದ್ರೆ ಬಿ ಡಿ ಎ ವಶಪಡಿಸ್ಕೊಂಡಿರುತ್ತೆ ಆ ಜಮೀನನ್ನ. ಜಮೀನನ್ನ ವಶಪಡಿಸ್ಕೊಂಡಂತ ಬಿ ಡಿ ಎ ಏನು ವಶಪಡಿಸ್ಕೊಂಡಿರುತ್ತೆ ಆ ಒಂದು ಸೈಟ್ನ ಡಿನೋಟಿಫೈ ಮಾಡ್ತಾರೆ. ಎರಡು ವಿಭಿನ್ನ ಸೈಟ್ಗಳನ್ನ ಎರಡು ವಿಭಿನ್ನ ಸೈಟ್ಗಳನ್ನ ಡಿನೋಟಿಫೈ ಮಾಡ್ತಾರೆ. ಇದ್ರ ವಿರುದ್ಧ ಎರಡ್ ಸಾವಿರದ ಹನ್ನೆರಡರಲ್ಲಿ ಮಹಾದೇವ್ ಸ್ವಾಮಿ ಅನ್ನೋರು ವಿಶೇಷ ನ್ಯಾಯಾಲಯದಲ್ಲಿ ಒಂದು ಪ್ರಕರಣವನ್ನ, ಖಾಸಗಿ ಪ್ರಕರಣವನ್ನ ದಾಖಲಿಸ್ತಾರೆ. ಅದನ್ನು ವಿಚಾರಣೆ ಮಾಡಿದಂತ ವಿಶೇಷ ನ್ಯಾಯಾಲಯ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೆಪ್ಟೆಂಬರ್ ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಲಿಕ್ಕೆ ಅನುಮತಿಯನ್ನ ಕೊಡುತ್ತೆ. ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ, ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಇವರು ಕಾನೂನು ಬಾಹಿರವಾಗಿ ಡಿನೋಟಿಫೈ ಮಾಡಿದ್ದಾರೆ ಅನ್ನೋ ವಿಚಾರವನ್ನ ವಿಶೇಷ ನ್ಯಾಯಾಲಯ ಮುಂದಿಡುತ್ತೆ. ಸೊ ಆಗ ಕುಮಾರಸ್ವಾಮಿ ಅವರು ಆ ಪ್ರಕರಣವನ್ನು ಹೈಕೋರ್ಟಿಗೆ ತಗೊಂಡೋಗ್ತಾರೆ. ಹೈಕೋರ್ಟಿಗೆ ತಗೊಂಡೋಗಿ ಹೈಕೋರ್ಟ್ ಅಲ್ಲಿ ಕುಮಾರಸ್ವಾಮಿ ಅವರು ಇದು ಪೂರ್ವಾನುಮತಿಯನ್ನ ಪಡೆಯದೆ ವಿಶೇಷ ನ್ಯಾಯಾಲಯ ಈ ರೀತಿ ಒಂದು ತೀರ್ಪನ್ನ ಕೊಡುವಂತಿಲ್ಲ, ಸೊ ಹಾಗಾಗಿ ಇದನ್ನ ರದ್ದುಗೊಳಿಸಬೇಕು, ಇದರಿಂದ ನನಗೆ ಅನ್ಯಾಯ ಆಗಿದೆ ಅಂತೇಳಿ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಅದನ್ನ ಅದನ್ನ ಸಂಪೂರ್ಣ ವಿಚಾರಣೆಯನ್ನ ಮಾಡಿ ಹೈಕೋರ್ಟ್ ಹೇಳುತ್ತೆ C R P C one ninety seven section ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಹತ್ತೊಂಬತ್ತರ ದೃಷ್ಟಿಯಲ್ಲಿ ಆ ತೀರ್ಪು ಸರಿಯಾಗಿದೆ, ಅನುಮತಿ ಅಗತ್ಯ ಇಲ್ಲ, ಅನುಮತಿ ಅಗತ್ಯ ಇಲ್ಲ ಅಂತ ಹೇಳಿ ತೀರ್ಪನ್ನು ಕೊಡುತ್ತೆ. ಸೊ ಆ ತೀರ್ಪನ್ನು ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಕುಮಾರಸ್ವಾಮಿ ಅವರು. ನೋಡಿ ಸ್ವಾಮಿ, ನನಗೆ ಭಾರಿ ಅನ್ಯಾಯ ಆಗ್ಬಿಟ್ಟಿದೆ, ವಿಶೇಷ ನ್ಯಾಯಾಲಯ ಆಕ್ಚುಲಿ ಸೊ ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ತಿದ್ದುಪಡಿ ಆಗಿದೆ, ಪಿ ಸಿ ಆಕ್ಟ್ ಏನು ತಿದ್ದುಪಡಿ ಆಗಿದೆ, ಆ ಪಿ ಸಿ ಆಕ್ಟ್ ಪ್ರಕಾರ ಈಗ ನನ್ನ ಮೇಲೆ ಪೂರ್ವ ಅನುಮತಿಯನ್ನು ಪಡೆಯದೆ ವಿಶೇಷ ನ್ಯಾಯಾಲಯ ಈ ರೀತಿ ತೀರ್ಪನ್ನ ಕೊಡುವಂತಿಲ್ಲ, ನನ್ನ ಮೇಲೆ ಪ್ರಕರಣವನ್ನು ದಾಖಲಿಸುವಂತಿಲ್ಲ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟ್ ಅದು ಕೇಳುತ್ತೆ ನಿನ್ನೆ, ಅಲ್ಲ ರೀ, ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥ ಅಪರಾಧ ಮಾಡಿರ್ತಕ್ಕಂಥದ್ದು ಎರಡ್ ಸಾವಿರದ ಆರು ಮತ್ತು ಎರಡ್ ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ. ನೀವು ತಿದ್ದುಪಡಿ ಇದು ಲಾಭವನ್ನು ಕೇಳ್ತದೆ ಯಾವ್ದ್ರಲ್ಲಿ? ಎರಡ್ ಸಾವಿರದ ಹದಿನೆಂಟರಲ್ಲಿ ತಿದ್ದುಪಡಿ ಏನಾಯ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ತಿದ್ದುಪಡಿಯಾದಂಥ ಆಕ್ಟ್ ಒಳಗಡೆ ಲಾಭವನ್ನು ಕೇಳ್ತಿದ್ದೀರಾ, ಹೇಗೆ ಕೊಡ್ಲಿಕ್ಕೆ ಬರುತ್ತೆ? ಜೊತೆಗೆ ಪ್ರಕರಣವನ್ನ ಸರಿಯಾಗಿ ಆಲೋಚನೆ ಮಾಡಿ ಸರಿಯಾದ ರೀತಿ ವಿಚಾರಣೆಯನ್ನ ಮಾಡಿ ತೀರ್ಪನ್ನ ಕೊಟ್ಟಿದೆ. ಆ ತೀರ್ಪನ್ನು ಕೊಟ್ಟ ಮೇಲೂ ಇದನ್ನ ಇಲ್ಲಿ ತರ ಅಗತ್ಯ ಏನಿತ್ತು ಅನ್ನೋ ಮಾತನ್ನ ಹೇಳುವ ಮುಖಾಂತರ, ಜೊತೆಗೆ ಮತ್ತೆ ಟೈಮ್ ಕೊಡಿ ಅಂತ ಕೇಳಿದಾಗ ಇದಕ್ಕೆ ಮತ್ತಿನ್ ಯಾಕ್ರಿ ವಿಚಾರಣೆ, ಆಲ್ರೆಡಿ ಎಲ್ಲ ಸ್ಪಷ್ಟ ಆಗ್ತಾ ಇದೆ, ಇದರಲ್ಲಿ ಮತ್ತಿನ್ ವಿಚಾರಣೆ ಬೇರೆ ಬೇಕಾ ಅಂತ ಹೇಳ್ತಾ ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ಮುಂದೂಡುತ್ತೆ ಸುಪ್ರೀಂ ಕೋರ್ಟ್. ಫೆಬ್ರವರಿ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನ ಮುಂದೂಡುತ್ತೆ. ಸೊ ಈ ಫೆಬ್ರವರಿ ಹದಿನೈದಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಇಲ್ಲೂ ಕೂಡ ಬಹುತೇಕ ಕುಮಾರಸ್ವಾಮಿ ಅವರು ಫೇಲ್ಯೂರ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಕಾನೂನು ತಜ್ಞರ ಪ್ರಕಾರ ಕುಮಾರಸ್ವಾಮಿ ಅವರು ಇಲ್ಲಿ ಫೇಲ್ಯೂರ್ ಆಗ್ತಾರೆ, ಇಲ್ಲಿ ಖಂಡಿತವಾಗ್ಲೂ ಶಾಕ್ ಆಗಿದೆ ಕುಮಾರಸ್ವಾಮಿ ಅವರಿಗೆ. ಬಹುತೇಕ ಕುಮಾರಸ್ವಾಮಿ ಅವರಿಗೆ ಈ ಒಂದು ಬಿ ಡಿ ಎ ಡಿನೋಟಿಫೈ ಪ್ರಕರಣ ಹೆಗಲೇರ್ತಕ್ಕಂಥ ಚಾನ್ಸಸ್ ಇದೆ. ನೋಡಿ, ಕುಮಾರಸ್ವಾಮಿ ಅವರು ಮೊದಲಿಂದ ಕೂಡ ನಾನು ಶಾಬೋಸ್ತ, ನನ್ನಷ್ಟು ಒಳ್ಳೆ ಮನುಷ್ಯ ಇಲ್ವೇ ಇಲ್ಲ, ಬಡವರ ಪರವಾಗಿ ಕೆಲಸ ಮಾಡ್ತೀವಿ, ಸರ್ಕಾರದ ಹಣವನ್ನು ಒಂದು ರೂಪಾಯಿ ನಷ್ಟ ಮಾಡಲ್ಲ ನಾನಿದ್ದಾಗ, ನಾನಿದ್ರೆ ಹಾನೆಸ್ಟ್ ಅಂತ ಹೇಳ್ಕೊಂಡ್ ಬಂದ್ರಲ್ಲ ಕುಮಾರಸ್ವಾಮಿ ಅವರೇ. ಈಗೇನಿದು ಒಂದು ಹದಿನಾಲ್ಕು ಎಕರೆದು ಇಪ್ಪತ್ತೊಂದನೇ ತಾರೀಕು ನಿಮ್ಮ ಕುತ್ತಿಗೆ ಬಂದು ನಿಂತ್ಕೊಳ್ತಾ ಇದೆ, ಮತ್ತೆ ಇನ್ನೊಂದು ಡಿನೋಟಿಫೈ ಬಂದು ಇಲ್ಲಿ ಅಡ್ಡ ಹಾಕಕ್ ಬಂದಿದೆ, ಆ ಎಲ್ಲ ಕುತ್ತಿಗೆ ಬಂದು ನಿಲ್ತಾ ಇದ್ದಾವೆ. ನಾ ಮೊದಲಿಂದ ನಾನು ಹೇಳ್ತಾ ಬಂದಿದ್ದೆ, ಕುಮಾರಸ್ವಾಮಿ ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದ್ರೆ ಕುಮಾರಸ್ವಾಮಿ ಅಂತ. ಮೈಸೂರಿನ ಮೂಡ ಹಗರಣದ ಬಗ್ಗೆ ಗಂಟೆಗಟ್ಲೆ ಗಂಟೆಗಟ್ಲೆ ಏನು ಸ್ಪೀಚ್ ಮಾಡ್ತಾ ಇದ್ರಲ್ಲ, ಓ ಸಿದ್ದರಾಮಯ್ಯ ಹಾಗೆ ಭೂಮಿ ನುಂಗಿಬಿಟ್ಟ, ಭೂಮಿ ನುಂಗಿಬಿಟ್ಟ. ನೀವು ಬೆಳಗಾದ್ರೆ ನೋಡಿ, ಬೆಳಗಾದ್ರೆ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಜೆ ಡಿ ಎಸ್ ಒಂದಷ್ಟು ವಿಂಗ್ಗಳಿದಾವೆ. ಅವರು ಸಿದ್ದರಾಮಯ್ಯ ಭೂಮಿ ನುಂಗಿದ, ಸಿದ್ದರಾಮಯ್ಯ ಭೂಮಿ ನುಂಗಿದ. ಆಕ್ಚುಲಿ ಅದು ಡಿನೋಟಿಫೈ ಮಾಡಿದ್ದು ಸಿದ್ದರಾಮಯ್ಯ ಅಲ್ಲ, ಡಿನೋಟಿಫೈ ಮಾಡಿದವರು ಸಿದ್ದರಾಮಯ್ಯ ಅಲ್ಲ, ಭೂಮಿಯನ್ನ ಅವ್ನ ಮಿಸ್ಸಸ್ ಹೆಸರಿಗೆ ಮಂಜೂರು ಮಾಡಿದ್ದು ಸಿದ್ದರಾಮಯ್ಯ ಅಲ್ಲ.
ಆ ಭೂಮಿಯನ್ನ ಕೊಟ್ಟಾಗ ಸಿದ್ದರಾಮಯ್ಯ ಗೌರ್ಮೆಂಟ್ ಇರಲಿಲ್ಲ, ಇದ್ದದ್ದು ಬಿಜೆಪಿ ಗೌರ್ಮೆಂಟ್. ಅನುಮತಿಯನ್ನು ಕೊಟ್ಟವರು Basavaraj Bommai government, I think Basavaraj Bommai government ಇರಬೇಕು ಅನುಮತಿಯನ್ನು ಕೊಟ್ಟಾಗ, ಆ ಒಂದು ಸೈಟನ್ನ ಪಾರ್ವತಿ ಅವ್ರ ಹೆಸರಿಗೆ ಕೊಟ್ಟಾಗ. ಆದರೂ ಕೂಡ ಸಿದ್ದರಾಮಯ್ಯ ಭ್ರಷ್ಟಾಚಾರ ಮಾಡಿದ್ರು ಅಂತ ಇ ಡಿ, I T ಎಲ್ಲರೂ ಬಂದು ದಾಳಿಯನ್ನು ಮಾಡಿದ್ರಿ. ಅಲ್ಲಿ ಸಿಕ್ಕಿದ್ದೆ ನಿಮಗೆ ಗುಡ್ಡವನ್ನಾಗದು ಇಲಿ ಹಿಡಿಯೋ ಕೆಲಸವನ್ನ ಮಾಡಿದ್ರಿ ನೀವು. ಆದರೆ ಇಲ್ಲಿ ನೋಡಿ, ಯಾರು ಬರಲಿಲ್ಲ, ಇ ಡಿ ಬರಲಿಲ್ಲ, I T ಬರಲಿಲ್ಲ, ಸಿ ಬಿ I ಬರಲಿಲ್ಲ, ಯಾರು ಬರಲಿಲ್ಲ. ಆದರೆ ಕುಮಾರಸ್ವಾಮಿ ಅಂತಿಮವಾಗಿ ಕೂಡ ಕೋರ್ಟೆ ಬರಬೇಕಾಯ್ತು. ಕುಮಾರಸ್ವಾಮಿಯನ್ನ ಇದು ಪ್ರಶ್ನೆ ಮಾಡಲಿಕ್ಕೆ, ಕುಮಾರಸ್ವಾಮಿಯನ್ನ ಪ್ರಶ್ನೆ ಮಾಡಲಿಕ್ಕೆ ಕೋರ್ಟೆ ಬರಬೇಕಾಯ್ತು. ಹಾ ಇದು ಇದಿಷ್ಟೇ ಅಲ್ಲ, ಜಸ್ಟ್ ಇವೆರಡಷ್ಟೇ ಪ್ರಕರಣಗಳು. ಕುಮಾರಸ್ವಾಮಿ ಮೇಲಿರ್ತಕ್ಕಂಥ ಪ್ರಕರಣಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರಕರಣಗಳಿದಾವೆ ಈಗ ಕುಮಾರಸ್ವಾಮಿ ಮೇಲೆ. ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಂದ್ರೆ ಒಂದೊಂದಲ್ಲ ಅವ್ರ ಭ್ರಷ್ಟಾಚಾರ ಬರೀ ಕೇವಲ ಈ ಬೆಂಗಳೂರು ಸುತ್ತಮುತ್ತ ಅಲ್ಲ, ಬಳ್ಳಾರಿವರೆಗೂ ಹರಡಿದೆ ಇವರ ಭ್ರಷ್ಟಾಚಾರ. ಬಳ್ಳಾರಿಯವರೆಗೂ ಕೂಡ ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, ಅದಕ್ಕೆ ಅನುಮತಿಯನ್ನ ಕೊಡ್ತಾರಲ್ಲ, ಐನೂರಾರು ಎಕರೆಯನ್ನ ಬರ್ಕೊಡ್ತಾರಲ್ಲ ಅವರಿಗೆ, ಅದರಲ್ಲೂ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭೂಮಿ ಬಿಡಿ, ಅಲ್ಲಿ ಹದಿನಾಲ್ಕು ಎಕರೆ ಹೇಳಿದ್ದಾರೆ. ಸರಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ನೂರೈವತ್ತರಿಂದ ಇನ್ನೂರು ಎಕರೆಯಲ್ಲಿ ಒತ್ತುವರಿಯನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆದಗನಹಳ್ಳಿಯಲ್ಲಿ ಇನ್ನೂರು ಎಕರೆವರೆಗೂ ಒತ್ತುವರಿ ಆಗಿದೆ ಅಲ್ಲಿ. ಇದನ್ನ ಈಗ ನಾವ್ ಹೇಳ್ತಿರ್ತಕ್ಕಂಥದ್ದಲ್ಲ, ಇದನ್ನ ಮಾದೇಗೌಡರು ಇದ್ರಲ್ಲ, ಬದುಕಿದ್ರಲ್ಲ ಮಾದೇಗೌಡರು, ಮಾದೇಗೌಡರು ಬದುಕಿದ್ದಾಗ ಕೇಸ್ ಕೇಸ್ ಫೈಲ್ ಮಾಡ್ತಾರೆ ಇವ್ರ ಮೇಲೆ ಲೋಕಾಯುಕ್ತಕ್ಕೆ. ಇನ್ನೂರು ಎಕರೆ ಜಮೀನನ್ನ ತಮ್ಮಣ್ಣ, ಡಿ ಸಿ ತಮ್ಮಣ್ಣ ಮತ್ತು ಎಚ್ ಡಿ ಕುಮಾರಸ್ವಾಮಿ ಸೇರಿ ಒತ್ತುವರಿ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿದ್ರೆ ಒಂದ್ ಕಡೆ ಕೆರೆಯನ್ನು ಹೊಡೆದು, ಆ ಕೆರೆಯನ್ನ ನೂರಾರು ಎಕರೆ ಕೆರೆಯನ್ನು ಹೊಡೆದ್ಬಿಟ್ಟು ಕೆರೆಯನ್ನೇ ತೋಟ ಮಾಡ್ಕೊಳ್ಳ ಮಾಡ್ಕೊಂಡಿದ್ದಾನೆ ರೇವಣ್ಣ. ಮತ್ತೊಂದ್ ಕಡೆ ನೋಡಿದ್ರೆ ಕುಮಾರಸ್ವಾಮಿ ಎಲ್ಲೆಲ್ಲಿ ಸರ್ಕಾರಿ ಜಮೀನು ಇರ್ತೋ ಅಲ್ಲೆಲ್ಲ ಗೂಟ ನೆಡ್ತಾ ಇದ್ದಾರೆ, ಇದು ನಂದು, ಇದು ನಂದು, ಇದು ನಂದು ಅಂತ. ಮತ್ತೆ ಮಾಧ್ಯಮಗಳ ಮುಂದೆ ಬಂದು ಹೇಳ್ತಾರೆ ಕುಮಾರಸ್ವಾಮಿ, ನಾನು ಸತ್ಯ ಹರಿಶ್ಚಂದ್ರ, ನಾನು ನನ್ನಪ್ಪ, ನನ್ನ ಅಣ್ಣ, ನಮ್ಮಷ್ಟು ಈ ಸತ್ಯ ಹರಿಶ್ಚಂದ್ರ ಮಕ್ಕಳು ಮತ್ತಿನ್ಯಾರು ಇಲ್ಲ. ಸತ್ಯ ಹರಿಶ್ಚಂದ್ರ ಹುಟ್ಟಿದ್ದೇ ನಮ್ಮ ಮನೆಯಲ್ಲಿ, ನಾನು ಹುಟ್ಟಬೇಕಾದ್ರೆ ಚಿನ್ನದ ಫೋನ್ನೇ ಬಾಯೊಳಗೆ ಇಟ್ಕೊಂಡು ಹುಟ್ಟಿದ್ವಿ ನಾವೆಲ್ಲ ಅನ್ನೋ ಮಾತುಗಳನ್ನ ಕುಮಾರಸ್ವಾಮಿ ಅವರು ಆಡ್ತಾರೆ. ಒಂದು ರೂಪಾಯಿ ಜನರ ದುಡ್ಡು ತಿಂದಿಲ್ಲ, ಆದ್ರೂ ನಮ್ಮಲ್ಲಿರ್ತಕ್ಕಂಥ ಎಲ್ಲರ ಹೆಸರು, ನಮ್ಮ ಫ್ಯಾಮಿಲಿಯಲ್ಲಿರ್ತಕ್ಕಂಥ ಎಲ್ಲರ ಹೆಸರಲ್ಲೂ ನೂರಾರು ಕೋಟಿ ಆಸ್ತಿ ಇದೆ. ಅದನ್ನ ಭ್ರಷ್ಟಾಚಾರ ಮಾಡದೆ ಕಷ್ಟಪಟ್ಟು ಗುದ್ಲಿ ತಾಂಡು ಗದ್ದೆಯಲ್ಲಿ ಕೆಲಸ ಮಾಡಿ ಯಾವುದೋ ನಾಲೆಯಲ್ಲಿ ಮಣ್ಣೊತ್ತು ನಾವು ಸಂಪಾದನೆ ಮಾಡಿದ್ವಿ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳ್ತಾರೆ. ಈಗ ಇದು ಇಂತಹ ಏನ್ ನಾನು ನಾ ಸ್ವಯಂ ರಕ್ಷಕ ಕುಮಾರಸ್ವಾಮಿ ಅವರು ಇದ್ದಾರಲ್ಲ, ಆ ಕುಮಾರಸ್ವಾಮಿ ಅವರ ಎಲ್ಲ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಈ ಕಾರಣಕ್ಕೆ ಕುಮಾರಸ್ವಾಮಿ ಅವರಿಗೆ ಬಿಜೆಪಿ ಜೊತೆ ಸೇರಿದ್ರೆ ಬಿಜೆಪಿ ಜೊತೆ ಸೇರಿದ್ರೆ ನನ್ನ ವೋಟ್ ಬ್ಯಾಂಕ್ ಒಡೆದೋಗುತ್ತೆ ಅಂತ ಗೊತ್ತಿದ್ದು ಕೂಡ ಕುಮಾರಸ್ವಾಮಿ ಅವರು ಯಾವ ಕಾರಣಕ್ಕೆ ಬಿಜೆಪಿ ಜೊತೆ ಕೈ ಜೋಡಿಸಿದ್ದಾರೆ ಅಂದ್ರೆ ಅದು ಈಗ ಅರ್ಥ ಆಗ್ತಾ ಇದೆ. ಈ ಎಲ್ಲ ಪ್ರಕರಣಗಳಿಂದ ರಕ್ಷಣೆಯನ್ನ ಪಡೀಲಿಕ್ಕೆ ಒಂದ್ ವೇಳೆ ಬಿಜೆಪಿ ಹೋಗ್ಲಿಲ್ಲ ಕುಮಾರಸ್ವಾಮಿ ಅವರು ಒಂದಿದ್ರೆ, ಒಂದ್ ವೇಳೆ ಕುಮಾರಸ್ವಾಮಿ ಅವರು ಬಿಜೆಪಿ ಹೋಗ್ಲಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಜೈಲಲ್ಲಿ ಇರ್ಬೇಕಾಗಿತ್ತು. ಇಡಿ I ಟಿಗಳು ದಾಳಿ ಮಾಡ್ತಾ ಇದ್ವು, ಸಾವಿರಾರು ಕೋಟಿ ಹಗರಣ ಕುಮಾರಸ್ವಾಮಿ ಅವರ ತಲೆ ಮೇಲಿದೆ. ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಭಾರತೀಯ ಜನತಾ ಪಕ್ಷವನ್ನ ಸೇರಿ ರಕ್ಷಣೆಯನ್ನ ಪಡಿತಾ ಇದ್ದಾರೆ.
ರಕ್ಷಣೆಯನ್ನು ಪಡಿತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆ ಇಪ್ಪತ್ತೊಂದಕ್ಕೆ ಕೆತಗಾನಹಳ್ಳಿ ಜಮೀನು ಒತ್ತುವರಿ ಆದ್ರೆ ಇಪ್ಪತ್ತೈದಕ್ಕೆ ಡಿನೋಟಿಫೈ ಪ್ರಕರಣ. ಟೋಟಲ್ ಆಗಿ ಮಣ್ಣಿನ ಮಕ್ಕಳು ಮಣ್ಣು ಅಂದ್ರೆ ತುಂಬಾ ಪ್ರಾಣವನ್ನು ಬಿಡ್ತಾರೆ ಅನ್ಸುತ್ತೆ. ಮಣ್ಣಿಗೋಸ್ಕರನೇ ಜೈಲಿಗೆ ಹೋಗಕ್ಕೂ ರೆಡಿಯಾಗಿದ್ದಾರೆ ಈಗ ಮಣ್ಣಿನ ಮಕ್ಕಳು. ಸೊ ಈ ಮಣ್ಣಿನ ಮಕ್ಕಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.